Hi guys, welcome back to my channel. ಹೇಗಿದ್ದೀರಾ ನೀವೆಲ್ಲ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಗೊಂಬೆ ಬರ್ತ್ಡೇ ವ್ಲಾಗ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಅದಕ್ಕಿಂತ ಮುಂಚೆ ಅವಳ ಹೇಗಿತ್ತು ಪ್ರಿಪ್ರೇಷನ್, ಹೇಗಿತ್ತು ನಮ್ಮ ಒಂದು ಬರ್ಡೇದು, ಮನೆಯಲ್ಲೇ ಮಾಡಿದ್ದು ಅಂತ ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ ನಾನು. ಅವಳು ಮನೆಯಲ್ಲಿ ಎಲ್ಲ ಕಡೆ ಪೇಂಟು, ಅದು ಪೇಂಟ್ ಆಗಿತ್ತಲ್ವ, ಅದು ಹೊಸದಾಗೆ ಮಾಡಿಸಿದ್ವಿ. ಅದ್ರ ಮೇಲೆಲ್ಲ ಫುಲ್ಲು ಪೆನ್ನು ಪೆನ್ಸಿಲ್ ಎಲ್ಲ ತೊಗೊಂಡು ಏನೇನು ಸಿಗುತ್ತೆ ಎಲ್ಲದನ್ನು ತೊಗೊಂಡು ಬರೆದ್ಬಿಟ್ಟಿದ್ಲು. ಅಲ್ಲಿಗೂ ಕೂಡ ಪೇಂಟ್ ಮಾಡಿಸಿದ್ವಿ. ಸೊ ಬೇಸ್ಮೆಂಟು ಪೇಂಟ್ ಆಗಿತ್ತು, ಮೇಲ್ಗಡೆ ಹಾಲು ಕೂಡ ಪೇಂಟ್ ಆಯಿತು. ಮತ್ತಿಲ್ಲಿ ಡೆಕೋರೇಷನ್ಗೆಲ್ಲ ಎಲ್ಲೆಲ್ಲಿ ಅಂತ ಪ್ಲ್ಯಾನ್ ಮಾಡ್ಕೊತಾ ಇದ್ವಿ, ಹೆಂಗೆ ಬರಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿಸ್ಬಿಟ್ಟು ರೆಡಿ ಮಾಡ್ತಾಯಿದ್ವಿ. ಅಷ್ಟರಲ್ಲಿ ನಾವು ಎಲ್ಲ ಬುಕ್ ಮಾಡಿದ್ವಲ್ಲ ಶಾಮಿಯಾನ ಎಲ್ಲ, ಅವರೆಲ್ಲ ಬಂದರು. ನಾನು ಸೈಡ್ ವಾಲೆಲ್ಲ ಹೇಳಿದ್ದೆ, ಸೈಡ್ ವಾಲ್ಗೆ ಕಂಪ್ಲೀಟಾಗಿ ವೈಟ್ ಕಲರ್ ಬೇಕು ಅಂತ. Because side wall usually ಬೇರೆ ಕಲರ್, ಬ್ಲೂ ಕಲರ್ ಇರುತ್ತೆ, ಪಿಂಕು, ಬೇರೆ ಯಾವುದಾದ್ರು ಡಾರ್ಕ್ ಕಲರ್ಸ್ ಇರುತ್ತೆ ಒಟ್ಟಿನಲ್ಲಿ. ಅಷ್ಟರಲ್ಲಿ ಸೋಮು ಮತ್ತು ಪಾಪು ಒಂದು ರೌಂಡ್ ಹೋಗಿ ಏನೋ ಜ್ಯೂಸ್ ಕುಡ್ಕೊಂಡು ಬರ್ತೀನಿ ಅಂತ ಹೋದರು. ಗೊಂಬೆಗೆ ಜ್ಯೂಸ್ ಯಾವ ಥರ ಕೊಡ್ತೀವಿ ನಾವು ಅಂತ ಹೇಳಿದ್ರೆ, ಪ್ಲೇನ್ ಜ್ಯೂಸು, ಅದರಲ್ಲಿ ಶುಗರ್ ಇರಲ್ಲ, ಐಸ್ ಇರೋದಿಲ್ಲ. ಆ ಥರ ಪ್ಲೇನ್ ಜ್ಯೂಸನ್ನ ಹೊರಗಡೆ ಕುಡಿಸ್ತೀವಿ. ಯಾವ್ದಾದ್ರು ಬಟರ್ ಫ್ರೂಟ್ ಆಗಿರಲಿ ಅಥವಾ ಆ್ಯಪಲ್ ಆಗಿರಲಿ, ಆರೆಂಜ್ ಆಗಿರಲಿ. ಅವಳಿಗೆ ಬೇಸಿಕ್ಲಿ ಮೋಸಂಬಿ ಮತ್ತು ಆರೆಂಜ್ ಇಷ್ಟ ಆಗುತ್ತೆ, ಅದು ಆ ಥರ ಕುಡಿಸ್ತೀವಿ ಅವಳಿಗೆ. ನೋಡಿ, ಈ ರೀತಿ ಸೈಡ್ ವಾಲೆಲ್ಲ ಹಾಕ್ಸ್ಬಿಟ್ವಿ, because ಆ ಕಡೆದೆಲ್ಲ ಏನು ಕಾಣಬಾರ್ದು ಅಂತ. ಮೀನ್ವೈಲ್ ನಾನು ನಮ್ಮ ಅಮ್ಮಂಗೆ ಅಂತ ಒಂದು ಸೀರೆನ ಆರ್ಡರ್ ಮಾಡಿದ್ದೆ, ಅದು ಬಂದಿತ್ತು, ಓಪನ್ ಮಾಡ್ತಾ ಇದ್ವಿ. ಇದು ನಾನು ಎಲ್ಲೂ ಆನ್ಲೈನಲ್ಲಿ ಆರ್ಡರ್ ಮಾಡಿದ್ದಲ್ಲ, ನನ್ನ ಫ್ರೆಂಡ್ಸ್ ಸೆಲ್ ಮಾಡ್ತಾರೆ, ಅವ್ರ ಹತ್ರ ನಾನು ತೊಗೊಂಡಿದ್ದು. ಅಮ್ಮ ಅದನ್ನ ನೋಡಿ ಇಷ್ಟಪಟ್ಟಿದ್ರು. ಸ್ವಲ್ಪ ಸಾಫ್ಟಾಗಿದೆ, ಚೆನ್ನಾಗಿದೆ, ಬಟ್ ಕಲರ್ ಸ್ವಲ್ಪ ಡಲ್ ಅನ್ನಿಸ್ತು. ಒಂಚೂರು ಬ್ರೈಟ್ ಕಲರ್ ಎಕ್ಸ್ಪೆಕ್ಟ್ ಮಾಡ್ತಿದ್ದೆ ನಾನು. ಹೇಗಿದೆ ಅಂತ ಹೇಳಿ ನನಗೆ. ಇದು ಪರ್ಸ್ನಲಿ ನನಗಲ್ಲ, ನಮ್ಮಮ್ಮ ನೋಡಿ ಇಷ್ಟಪಟ್ಟರು ಅಂತ ಅವರಿಗೆ ಆರ್ಡ್ರ್ ಮಾಡಿರೋದಷ್ಟೇ ನಾನು. ಸೀರೆಗಳು ನಂಗೆ ಅಷ್ಟೊಂದು ಟ್ರೆಡಿಷ್ನಲ್ ವೇರ್ ನಾನು ಅಷ್ಟು ಲೈಕ್ ಮಾಡಲ್ಲ. ನಾನು ಏನು ಗೊತ್ತಾ, ಸೀರೆ ಎಲ್ಲ ಉಟ್ಕೊಂಡು ರೆಡಿ ಆಗಿಬಿಟ್ರೆ ನನ್ನ ಕೂದಲಿಗೂ ಆ ಉದ್ದ ಹಂಗೆ ಬಿಟ್ಬಿಡ್ತೀನಲ್ಲ, ಅದಕ್ಕೂ ಅದಕ್ಕೂ ಒಳ್ಳೆ ದೇವಿ ಥರ ಕಾಣಿಸ್ತಾ ಇರ್ತೀನಿ. <laughs> ಅದಕ್ಕೆ ನಾನು ಅಷ್ಟೊಂದು ಲೈಕ್ ಮಾಡಲ್ಲ ಸೀರೆಗಳು ಅದನ್ನೆಲ್ಲ. ಬಟ್ ತೊಗೋತೀನಿ ಅಷ್ಟೇ. ನಂಗೆ ಆ ಕ್ರೇಜ್ ಇದೆ, ಅಥವಾ ಸೀರೆ ಶಾಪ್ ಮಾಡಬೇಕು ಅದೆಲ್ಲ ಕ್ರೇಜ್ ನನಗಷ್ಟೇ. ಬ್ಲೌಸೆಲ್ಲ ಡಿಫ್ರೆಂಟಾಗಿ ಹೊಲ್ಸ್ಕೋಬೇಕು ಅಂತ. ಬಟ್ ಡೆಫಿನೆಟ್ಲಿ ಅದು ನನ್ನ ಒಂದು ಪ್ರಾಕ್ಟೀಸ್ ಜಾಸ್ತಿ ಇಲ್ಲ. ವೆಸ್ಟರ್ನ್ ಕಾಸ್ಟ್ಯೂಮ್ ನಂಗೆ ತುಂಬ ಇಷ್ಟ ಪರ್ಸ್ನಲಿ. ಏನೋ ಒಂದು ಈವೆಂಟೆಲ್ಲ ಆದ್ರೂ ಕೂಡ ನಾನು ಜಾಸ್ತಿ ವೆಸ್ಟರ್ನಲ್ಲೇ ಇರ್ತೀನಿ. ಸೀರೆ ಭಾರಿ ಅಪರೂಪ. ನೀವು ನೋಡಿದರೆ ನಮ್ಮನೆ ಹಬ್ಬ ಹರಿದಿನಗಳಲ್ಲೂ ನಾನು ಏನೂ ಸೀರೆ ಅಷ್ಟಾಗಿ ಉಟ್ಟೇ ಇರೋದಿಲ್ಲ. ಎಲ್ಲಾದರೂ ಹೋಗಬೇಕು ಮದುವೆ ಫಂಕ್ಷನ್ ಅಂದರೆ ಮಾತ್ರ ಹಾಕ್ಕೋತೀನಿ ಅಷ್ಟೇ. ಆದರೂ ಸಂಜೆ ನಮ್ಮ ಸೋಮು ಏನು ಬರ್ತ್ಡೇಗೆ ಏನು ಶಾಪಿಂಗೇ ಮಾಡಿರಲಿಲ್ಲ. ನಾನು ನಿಮ್ಗೆ ಎಷ್ಟೋ ವೀಡಿಯೋದಲ್ಲಿ ಹೇಳಿದ್ದೀನಿ, ಅವ್ರಿಗೆ ಹೇಗೆ ಅಂತ ಹೇಳಿದ್ರೆ, ನಾನು ಸೆಲೆಕ್ಟ್ ಮಾಡೋ ಬಟ್ಟೆಗಳು ಅವ್ರಿಗೆ ಇಷ್ಟ ಆಗೋದಿಲ್ಲ ಅಷ್ಟೊಂದು. ಯಾವುದೇ ಯಾವುದೇ ಥರ ಬಟ್ಟೆಗಳಾಗಲಿ ನಾನು ಸೆಲೆಕ್ಟ್ ಮಾಡೋ ಬಟ್ಟೆಗಳು ಅವರಿಗೆ ಪರ್ಸ್ನಲಿ ಇಷ್ಟ ಆಗಲ್ಲ. ಅವ್ರದ್ದೇ ಒಂದು ಡಿಫ್ರೆಂಟ್ ಕಲರು, ಬರೀ ತೊಗೊಂಡಿದ್ದ ಕಲರೇ ತೊಗೋತಾರೆ. ಒಂದು ಬ್ಲೂ ಅಂದರೆ ಬ್ಲೂನೇ ಒಂದು 10 ಇರುತ್ತೆ, ಒಂದು ವೈಟ್ ಅಂದರೆ ವೈಟೇ ಒಂದು 25 ಇದೆ, ಆ ಥರ. ಅವ್ರು ತುಂಬ.
ಒಂದೇ ಥರ ಕಲರ್ಸ್ಗಳನ್ನ ತುಂಬ ತೊಗೋತಾರೆ, ಡಿಫ್ರೆಂಟ್ ಡಿಫ್ರೆಂಟಾಗಿ ಟ್ರೈಯೇ ಮಾಡಲ್ಲ. ನಾನು ಎಷ್ಟೊಂದು ಒಳ್ಳೊಳ್ಳೆ ಪುಲೋವರ್ಸ್ ಎಲ್ಲ ತೋರಿಸ್ತೀನಿ, ಆಮೇಲೆ ಜಾಕೆಟ್ಸ್ಗಳು ಹೆಂಗೆ ಸ್ಟೈಲಿಂಗ್ ಮಾಡೋದೆಲ್ಲ ಅಂತ ಹೇಳ್ಕೊಡ್ತೀನಿ. ಅದು ಏನೋ ಅವ್ರಿಗದೆಲ್ಲ ಅಷ್ಟು ಇಷ್ಟ ಆಗೋದಿಲ್ಲ. ಅವ್ರಿಗೆ ಸಿಂಪಲಾಗಿ ಒಂದು ಟೀ ಶರ್ಟು ಒಂದು ಪ್ಯಾಂಟು ಅಷ್ಟೇ, ಅದು ಬಿಟ್ಟರೆ ಇನ್ನೇನು ಇಷ್ಟ ಆಗೋಲ್ಲ. ನಾನು ಎಂತೆಂಥ ಕಾಸ್ಟ್ಲಿದು ಅವ್ರಿಗೆ ಪುಲೋವರ್ಸ್ ಎಲ್ಲ ಕೊಡಿಸಿದ್ದೀನಿ. ಅದು ವೈಟ್ ಇದೆ ಅಥವಾ ಕಲೆ ಆಗುತ್ತೆ ಅಂದ್ಬಿಟ್ಟು ಹಾಕ್ಕೊಳ್ಳೋದೇ ಇಲ್ಲ ಅದನ್ನು ಅವರು ಆ ಥರ. ಅದಕ್ಕೆ ನಾನು ಅವ್ರಿಗೆ ಯಾವುದೇ ಕಾರಣಕ್ಕೂ ನಾನು ಪರ್ಸ್ನಲಾಗಿ ನಾನು ಅವ್ರಿಗೆ ಶಾಪಿಂಗೇ ಮಾಡಲ್ಲ. ನಾನು ಯಾವುದೇ ಆ್ಯಪ್ ಯೂಸ್ ಮಾಡಲಿ ನಾನು ಅವ್ರಿಗೆ ಶಾಪಿಂಗೇ ಮಾಡಲ್ಲ. Because ತಂದಮೇಲೆ ಹಾಕಾದರೂ ಹಾಕ್ಕೋಬೇಕಲ್ಲ, ಅದಕ್ಕೊಂದು ಕಾಂಪ್ಲಿಮೆಂಟು ಕೊಡಲ್ಲ, ಇದು ಚೆನ್ನಾಗಿಲ್ಲ ಅಂತಲೇ ಡೈರೆಕ್ಟಾಗಿ ಹೇಳ್ತಾರೆ. ಹಂಗಾಗಿ ನಾನು ಏನೂ ಸೆಲೆಕ್ಟ್ ಮಾಡಲ್ಲ. ನನಗೇನು ಇಷ್ಟ ಅದನ್ನು ನಾನು ತೊಗೋತಾ ಇರ್ತೀನಿ ಆನ್ಲೈನಲ್ಲಿ ಅಷ್ಟೇ. ಅವ್ರಿಗೇನು ಇಷ್ಟ ಅವ್ರು ಆಫ್ಲೈನಲ್ಲಿ, ಅವ್ರು ಜಾಸ್ತಿ ಆನ್ಲೈನ್ ಶಾಪಿಂಗ್ ಮಾಡಲ್ಲ, ಆಫ್ಲೈನ್ಗೆ ಹೋಗ್ಬಿಟ್ಟು ಯೂಶ್ವಲಿ ತೊಗೋತಾರೆ. ಝಾರಾದಲ್ಲಿ ಒಂದಿಷ್ಟು ಬಟ್ಟೆನ ತೊಗೊಂಡಿದ್ವಿ. ಅದಾದಮೇಲೆ ಟ್ರೆಂಡ್ಸಲ್ಲಿ ಪ್ಯಾಂಟ್ಗಳು ಚೆನ್ನಾಗಿ ಸಿಗುತ್ತೆ ಸೈಜು, ಅದಕ್ಕೆ ಅಲ್ಲೂ ಬಂದುಬಿಟ್ಟು ತೊಗೊಂಡ್ವಿ. ನಾನು ಇಲ್ಲಿ ನೋಡಿಕೊಂಡು ಅಜಿಯೋದಲ್ಲೆಲ್ಲ ನಾನು ಅಷ್ಟು ಆರ್ಡರ್ ಮಾಡಲ್ಲ, ನನಗೆ ಅಷ್ಟು ಪೇಷನ್ಸೇ ಇಲ್ಲ. ಹಾನೆಸ್ಟ್ಲಿ ಹೇಳ್ತೀನಿ, one worst app I have ever seen ಅಂದರೆ ಅದು ಅಜಿಯೋ ಆ್ಯಪು ಹಾನೆಸ್ಟ್ಲಿ. ಯಾಕೆ ಅಂತಂದರೆ ನಾನು ತರಿಸಿರೋಂಥ ಯಾವ ಬಟ್ಟೆಗಳು ಅದರಲ್ಲಿ ಆ ಕ್ವಾಲಿಟಿ ಅನ್ನೋದೇ ಒಂದು ಚೂರೂ ಇಲ್ಲ. ಮೇ ಬಿ ನನಗೆ ಆರ್ಡರ್ ಮಾಡೋಕ್ಕೆ ಬರ್ತಾ ಇಲ್ವೋ ಅಥವಾ ನಾನು ರಾಂಗಾಗಿ ಸೆಲೆಕ್ಟ್ ಮಾಡ್ತಿದ್ದೀನೋ, ನಾನು ಏನು ಮಾಡ್ತೀನಿ ನನಗೆ ಗೊತ್ತಿಲ್ಲ. ಬಟ್ ಕೆಲವೊಂದು ಪಾಪ್ಯುಲರ್ ಬ್ರ್ಯಾಂಡ್ಗಳದ್ದೇ ಅಲ್ಲಿ ಒಂದು ಚೂರು ಚೆನ್ನಾಗಿರಲ್ಲ ಬಟ್ಟೆಗಳು. ಹಾಗೆ ಇವಾಗ ರಿಟರ್ನ್ ಗಿಫ್ಟ್ಸ್ ತೊಗೊಳ್ಳೋಣ ಅಂತ ಅಲ್ಲಿಂದ ಸೀದಾ ಡಿ ಮಾರ್ಟಿಗೆ ಬಂದ್ವಿ. ಡಿ ಮಾರ್ಟಲ್ಲಿ ಮಕ್ಕಳು ಬರ್ತಾರಲ್ವ, ಸೊ ಮಕ್ಕಳಿಗೆಲ್ಲ ರಿಟರ್ನ್ ಗಿಫ್ಟ್ಗಳು ತುಂಬ ಚೆನ್ನಾಗಿ ಸಿಗುತ್ತೆ ಡಿ ಮಾರ್ಟಲ್ಲಿ. ಹಾಗಾಗಿ ಅಲ್ಲಿ ತೊಗೊಳ್ಳೋಣ ಅಂತ ಬಂದಿದ್ದೀವಿ. ಒಂದು 10ರಿಂದ 13 ಏನೋ ಬೇಕಾಗತ್ತೆ ನಮ್ಮ ಏರಿಯಾದಲ್ಲಿ, ಅಷ್ಟು ನಮ್ಮ ಮನೆ ಹತ್ರ ಅಷ್ಟೇ ಇರೋದು. ಆ್ಯಂಡ್ ಈ ಬರ್ಡೇ ಪಾರ್ಟಿಗೆ ಹೇಗೆ ಗೊತ್ತಾ, ನನಗೆ ಯಾರು ತುಂಬ ಕ್ಲೋಸ್ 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 ಸರ್ಕಲಲ್ಲಿ ಇರ್ತಾರಲ್ವ ಅವರಷ್ಟೇ ಇನ್ವೈಟ್ ಮಾಡಿರೋದು. Because ಮನೇಲಿ ಮಾಡ್ತಾ ಇರೋದ್ರಿಂದ ತುಂಬ ಒಂದು ಕ್ರೌಡ್ ನಮ್ಮದು ತುಂಬ ಲೆಸ್ ಕ್ರೌಡು. ಹಾಗಾಗಿ ಒಂಚೂರು ನನಗೆ ಯಾರು ತುಂಬ ಕ್ಲೋಸ್ ಸರ್ಕಲಲ್ಲಿ ಇರ್ತಾರೆ, ನನ್ನ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್, ಅವ್ರನ್ನ ಮಾತ್ರ ನಾನು ಇನ್ವೈಟ್ ಮಾಡಿರೋದು. ನನಗೆ ಹಾಲಲ್ಲಿ ಮಾಡೋದೆಲ್ಲ ಪ್ಲ್ಯಾನ್ ಇಲ್ಲ. ನಾನು ನಿಮಗೆ ಬಜೆಟನ್ನು ಕೂಡ ನಾನು ಹೇಳ್ತೀನಿ, ಇದರಲ್ಲಿ ಎಷ್ಟಾಯಿತು, ನಾವು ಮನೆಯಲ್ಲೇ ಮಾಡಿರೋದಲ್ವ, ಎಷ್ಟಾಯಿತು ಏನು ಅಂತಲೂ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ, ಓಕೆನಾ. ಹಾಲಲ್ಲಿ ಯಾಕೆ ಮಾಡಿಲ್ಲ ಅಂತ ಹೇಳಿದ್ರೆ, ಒಂದು ನನಗೆ ಪರ್ಸ್ನಲಿ ಅಷ್ಟೊಂದೆಲ್ಲ ಸ್ಪೆಂಡ್ ಮಾಡಿ ಬರ್ಡೇ ಪಾರ್ಟಿನ ಮಾಡೋದು ನನಗಾಗಲಿ ಸೋಮುಗಾಗಲಿ ಇಷ್ಟ ಆಗಲ್ಲ. Because ಅವರಿನ್ನ ಚಿಕ್ಕ ಮಕ್ಕಳು, ಅಲ್ಲಿ ಹೋದಾಗ ಅವ್ರ ಬಿಹೇವಿಯರ್ ಯಾವ ಥರ ಇರುತ್ತೋ ಏನೋ ನಮ್ಗೆ ಗೊತ್ತಿರಲ್ಲ. ಹಾಗಾಗಿ ನನಗೆ ಹೇಗೆ ಅಂದರೆ ಸಿಂಪಲ್ ಆಗಿರಬೇಕು, ಮೆಮೊರಬಲ್ ಆಗಿರಬೇಕು. ಯಾವುದೇ ಒಂದು ಪಾರ್ಟಿ ಅಥವಾ ಏನೋ ಒಂದು ಈವೆಂಟ್ ಮಾಡಿದ್ರು ಸಿಂಪಲ್ ಆ್ಯಂಡ್ ಎಲಿಗೆಂಟ್ ಮತ್ತು ಮೆಮೊರಬಲ್ ಆಗಿರಬೇಕು, ಅಷ್ಟೇ ನನ್ನ ಪ್ಲ್ಯಾನ್ ಇದ್ದಿದ್ದು. ಹಾಗಾಗಿ ಇವಾಗ ಫಸ್ಟ್ ಕ್ರೈಗೆ ಬಂದ್ವಿ. ಅಲ್ಲಿಂದ ಫಸ್ಟ್ ಕ್ರೈಗೆ ಬಂದುಬಿಟ್ಟು ಅವಳಿಗೆ ಏನಾದ್ರು ನೆಕ್ಸ್ಟ್ ಡೇಗೆ ಏನಾದರೂ ಗಿಫ್ಟ್ ಕೊಡೋಣ ಅಂತ ಹೇಳಿಬಿಟ್ಟು ನೋಡ್ತಾ ಇದ್ವಿ. ಚಪ್ಪಲ್ಸು ಅದು ಸುಮ್ಮನೆ ಒಂದು ಇರಲಿ ಅಂತ ಹೇಳಿ.
ಅದನ್ನು ಕೂಡ ತೊಗೊಂಡ್ವಿ. ಮತ್ತು ಒಂದು ಸೈಕಲ್ ಬೇಕಿತ್ತು, ಒಂದು ಸೈಕಲ್ ಮುರಿದೋಗಿತ್ತು ಅವಳದು, ಅದನ್ನು ಕೂಡ ನೋಡ್ತಾ ಇದ್ವಿ. ಮಕ್ಳಿಗೆ ಕಾಲೆಲ್ಲ ಕಚ್ಚಾಕ್ಬಿಟ್ಟಿತ್ತು. ಇದು ತಗೋತೀರಾ? ಇದು ನೋಡಿ ಫ್ರೀ ಇದೆ ಅವಳಿಗೆ. ಜಸ್ಟ್ ಹಿಂದೆ ಮಾತ್ರ ಹಿಂಗೆ ಇದು ಲಾಕ್ ಮಾಡಿದ್ರೆ ಆಯ್ತು ಹಿಂಗೆ.
ಹಾಂ, ಹಾಂ, ಇದು ಬೆಸ್ಟು.
ಅಲ್ವಾ?
ಹ್ಞೂ, ಹಾರ್ಡಿದೆ ಇದು, ಪರವಾಗಿಲ್ಲ.
That's fine. ಈ ಥರ ಇದು ನೋಡಿ, ಇದು ಸೋಮು.
ದೊಡ್ಡದಾಯ್ತಂತ.
ಆ್ಯಂಡ್ ಅದು ವೆಯ್ಟು ಇದೆ.
ಬಿದ್ದುಬಿಡ್ತಾರೆ ಅಲ್ಲ.
ಇದು ಓಕೆ, ನೀನು ಸೆಲೆಕ್ಟ್ ಮಾಡಿದ್ದು
ಇದು ನೋಡಿ,
ಆರ್ ಅದರ್ವೈಸ್ ಈ ಥರನೂ ಇದೆ ವೆಲ್ಕ್ರೋ.
ಬೇಡ. ಹಾಂ, ಬೇಡ, ಅದು ಇದು ಮಾಡ್ಕೊಂಬಿಟ್ರೆ.
ವೆಲ್ಕ್ರೋ ಬಾಳಿಕೆ ಬಂತು ರೀ ಅದು.
ಹಾಂ,
ಅದು ಬಾಳಿಕೆ ಬಂತು ಆ್ಯಕ್ಚುಲಿ, ಅದು ತುಂಬ ದಿವಸ.
ಇದು ವೆಲ್ಕ್ರೋ ತಾನೆ? ಇಲ್ಲಿ
ಅದು ವೆಲ್ಕ್ರೋ.
ಇದೇ ಚೆನ್ನಾಗಿದೆ ಆ್ಯಕ್ಚುಲಿ.
ಹಾಂ, ಇರಲಿ ಬಿಡಿ, ಮುಂದೆನೂ ಫ್ರೀಯಾಗಿರುತ್ತೆ ಕಾಲು.
ಹಾಂ, ಫ್ರೀ ಆಗಿರುತ್ತೆ, ಹಿಂದೆ ಸ್ವಲ್ಪ ಹಿಂಗೆ ಲಾಕ್ ಮಾಡಿಬಿಟ್ಟು.
ಹೌದು.
ಓಕೆ, ಬಿಲ್ ಮಾಡಿಸ್ಬಿಡ್ತೀನಿ ನಾನು.
ಹಾಂ, ಎಸ್, ಮಾಡಿಸಿ.
ನಿಂದು ಬೇಬಿ ಅದು ನಂಬರ್ ಕೊಡು, ನಾನು ಫೋನ್
ಹಾಂ, ಏನು ಇಬ್ರು ಅರ್ಜೆಂಟಲ್ಲಿ ಶಾಪಿಂಗಿಗೆ ಬಂದಿದ್ದೀವಿ. ಪಾಪುಗೋಸ್ಕರ ಏನಾದ್ರು ತಗೋಬೇಕು ಅಂತ ಹೇಳ್ಬಿಟ್ಟು ಲಾಸ್ಟ್ ಮಿನಿಟು. ಓ ಮೈ ಗಾಡ್. ಅಲ್ಲ ಸೋನು, ಬಟ್ ಸೋಮು ಝಾರಾದಲ್ಲಿ ಶಾಪಿಂಗ್ ಮಾಡ್ಬೇಕಂತೆ. ಯಾಕೋ ಅಣ್ಣವ್ರು ಭಾರಿ ಝಾರಾ ಝಾರಾ ಅಂತ ಇದಾರೆ. ನನ್ನನ್ನು ಹಿಂಗ್ ಕರ್ಕೊಂಡ್ ಬಂದಿದ್ದಾರೆ ಇವತ್ತು. ಫ್ಯಾಮಿಲೀಸಿಗೆ ಬಂದಿದ್ದೀವಿ ಫೈನಲಿ. ಇದು ನಮ್ಮ ಫೇವ್ರೆಟ್, ನಮ್ಮ ಪಾಪು ಫೇವ್ರೆಟ್ ಸ್ಟೋರ್ ಇದು.
ವಿಡಿಯೋ ಮಾಡೋಂಗಿಲ್ಲ.
So Somu, how is it?
ಚೆನ್ನಾಗಿದೆ, ಬಟ್ ಇದೇನು ಗೊತ್ತಾ ಪ್ರಾಬ್ಲಮ್ ನೋಡಿ.
ಇಲ್ಲಿಂದ ಆಲ್ಮೋಸ್ಟ್ ನಾವು ಒಂದು ಮಾತಾಡುತ್ತಲ್ಲ ಹಿಂಗೆ ಕೈ ಹತ್ರ ಒಂದು ಬಟನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿದ ತಕ್ಷಣ ಮಾತಾಡುತ್ತೆ, ಆ ಥರದ್ದು ಒಂದು ಟಾಯ್. ಆಲ್ಮೋಸ್ಟ್ ಅದು 3.5K ಆಯಿತು ಎಲ್ಲ ಸೇರಿ. ಅದನ್ನು ತೊಗೊಂಡು ಅಲ್ಲಿಂದ ಬಂದ್ವಿ. ಸೋಮುಗೆ ಹೇಗೆ ಅಂದರೆ ಏನಾದ್ರು ಒಂದು ಗಿಫ್ಟ್ ಕೊಡಬೇಕು ಅವಳ ಕೈಗೆ ನಾವು ಅಂತ ಹೇಳ್ಬಿಟ್ಟು, ಹಾಗಾಗಿ ಇದನ್ನು ಪ್ಯಾಕ್ ಮಾಡಿಸ್ಕೊಂಡು ತೊಗೊಂಡು ಬಂದ್ವಿ. ಸಖತ್ತಾಗಿದೆ ಗೊಂಬೆ ಅದು ಆ್ಯಕ್ಚುಲಿ. ನಮ್ಮ ಮನೇಲಂತೂ ಎಷ್ಟು ಇದೆ ಗೊತ್ತಾ, ಅವಳಿಗೆ ಬೇರೆ ಥರ ಎಲೆಕ್ಟ್ರಿಕ್ ಟಾಯ್ಸ್ ಅವಳಿಗೆ ಅಷ್ಟು ಇಷ್ಟ ಆಗಲ್ಲ. ಅವಳು ಬಿಸಾಕ್ಬಿಡ್ತಾಳೆ ಅದನ್ನ, ಎತ್ತಿ ಒಡೆದಾಕ್ಬಿಡ್ತಾಳೆ, ಅಥವಾ ಏನಾದ್ರು ಮಾಡಿಬಿಡ್ತಾಳೆ ಕಿತಾಪತಿ ಮೆಕ್ಯಾನಿಕ್ ಕೆಲಸನ ಅದರೊಳಗೆ. ಬಟ್ ಈ ಥರ ಗೊಂಬೆಗಳನ್ನ ಕೊಡ್ತಾಯಿದ್ದೀನಿ ಜಾಸ್ತಿ ನಾನು, ಅದರಲ್ಲಿ ಸ್ವಲ್ಪ ಚೆನ್ನಾಗಿ ಆಡ್ತಾಳೆ. ಮತ್ತು ಇದೊಂದು ಹೀಗೆ ಬಾಲ್ ಥರ, ಅದು ಒಂಥರ ಹಿಂಗೆ ಅದಕ್ಕೇನೋ ಹೆಸರಿದೆ ಪರ್ಟಿಕ್ಯುಲರಾಗಿ, ನನಗೆ ಐಡಿಯಾ ಸಿಗ್ತಿಲ್ಲ ಅದೇನು ಹೆಸ್ರಂತ. ಅದನ್ನು ಕೂಡ ತೊಗೊಂಡ್ವಿ, ಸಖತ್ತಾಗಿತ್ತು ಅದು ಒಂಥರ. ಆ ಕಡೆಯಿಂದ ಈ ಕಡೆ ಬಾಲ್ ಥರನೇ ಹೋಗುತ್ತೆ, ಚೆನ್ನಾಗೆ ಅನ್ನಿಸ್ತು, ಹಾಗಾಗಿ ಅದನ್ನು ಕೂಡ ತೊಗೊಂಡ್ವಿ. ಇಲ್ಲಿ ಏನಂತ ಹೇಳಿದ್ರೆ ಟಾಯ್ಸ್ಗಳಾಗಲಿ ಅಥವಾ ಏನೇ ಒಂದು ಗೊಂಬೆ ಅಥವಾ ಯಾವುದೇ ಒಂದು ಐಟಮ್ಸ್ ತೊಗೊಂಡ್ರೂ ಕೂಡ ಎಲ್ಲನೂ ತುಂಬ ಒಳ್ಳೆ ಕ್ವಾಲಿಟಿನಲ್ಲಿರುತ್ತೆ ಆಯಿತಾ. ಕಂಪ್ಯಾರಿಟಿವ್ಲಿ ನನಗೆ ಫಸ್ಟ್ ಕ್ರೈಯಲ್ಲೂ ಕೂಡ ನನಗೆ ಟಾಯ್ಸ್ ಅಷ್ಟು ಇಷ್ಟ ಆಗಿಲ್ಲ, ಯಾಕೆಂದರೆ ಒಂದು ಸರಿ ಬಿಸಾಕಿದ ತಕ್ಷಣ ಎಲ್ಲ ಒಡೆದೋಗುತ್ತೆ, ಚೂರಾಗ್ಬಿಡು, ಏನೋ ಥರ ಅಷ್ಟು ಕ್ವಾಲಿಟಿ ಅನಿಸಿಲ್ಲ ನನಗೆ. ಬಟ್ ಇಲ್ಲಿ ಮಾತ್ರ ಕ್ವಾಲಿಟಿ ಅವಳು ತೊಗೊಂಡಿರೋದು ಯಾವುದು ಏನೋ ಆಗಿಲ್ಲ ಇದುವರೆಗೂ, ಚೆನ್ನಾಗಿದೆ ಅಂತ ಅನ್ನಿಸ್ತು ನನಗೆ. ಹಾಗಾಗಿ ಇಲ್ಲೇ ಬಂದು ತೊಗೊತೀವಿ. ಮತ್ತು ವೆರೈಟಿ ಇರುತ್ತೆ, ಎವ್ರಿ 6 ಮಂತು 7 ಮಂತ್ಸಿಗೆ ಒಂದು ಸರಿ ಅಥವಾ ಬೇರೆ ಏನಾರು ಹಾಕ್ತಾನೆ ಇರ್ತಾರೆ. ಹಾಗಾಗಿ ಬಂದು ಇಲ್ಲೇ ಬೈ ಮಾಡ್ತೀವಿ. ಸ್ವಲ್ಪ ಕಾಸ್ಟ್ಲಿ, ಯಾವುದನ್ನು ಕೂಡ ಲೆಸ್ ದೆನ್ 799 ಯಾವುದೂ ಇಲ್ಲ, ಎಲ್ಲ ಕಾಸ್ಟ್ಲಿನೇ. ಒಂದು ಚಿಕ್ಕ ಪುಟಾಣಿ ಗೊಂಬೆ ತೊಗೋತೀವಿ ಅಂದ್ರೂ 799, 899, 1000 ಮೇಲೇ ಇದೆ. ತೊಗೊಂಡು ಅಲ್ಲಿಂದ ನಾವು ವಾಪಸ್ಸು ಮನೆಗೆ ಹೋದ್ವಿ. ಅಷ್ಟೇ. ಏನಂತ ಹೇಳಿದ್ರೆ, ಒಂದು ಅವಳಿಗೆ ನಾನು ನಿಮಗೆ ಅವಳದು ವಾರ್ಡ್ರೋಬ್ದು ಒಂದು ವಿಡಿಯೋನ ಮಾಡ್ತೀನಿ ಪರ್ಟಿಕ್ಯುಲರಾಗಿ. ನೀವು ಕೇಳಿದ್ರಿ ಕೂಡ, ಅವಳಿಗೆ ನೀವು ಹೆಂಗೆ ಡ್ರೆಸ್ನ ಎಲ್ಲ ಯಾವ ರೀತಿ ಜೋಡಿಸಿದ್ದೀರ ತೋರಿಸಿ, ಅವಳದು ಒಂದು ಹೊಸ ವಾರ್ಡ್ರೋಬ್ ತೊಗೊಂಡ್ರಲ್ಲ ಅದರೊಳಗೆ ತೋರಿಸಿ ಅಂತ ಕೇಳ್ತಾಯಿದ್ರಿ. ಅದು ನಾನು ವೀಡಿಯೋ ಮಾಡೋದು ಮರ್ತಿದ್ದೀನಿ, ಮಾಡ್ತೀನಿ ಯಾವಾಗಾದರೂ ಒಂದು ಸರಿ ನಾನು ಫ್ರೀ ಆದಾಗ ಮಾಡ್ತೀನಿ. ಮತ್ತು ಝಾರಾದಲ್ಲಿ 40% ಆಫ್ ಹಾಕಿದರು. ಎಲ್ಲರೂ ಹೆಂಗೆ ಜನ ಬಿದ್ದಿದ್ರು ಅಂದರೆ ಅಲ್ಲಿ ಒಳ್ಳೆ ಸೇಮು ಸಂತೆಲೆಲ್ಲ ಹಾಕ್ತಾರಲ್ಲ ಬಟ್ಟೆ, ಆ ಥರ ಝಾರಾದಲ್ಲಿ ನಾನು ಫಸ್ಟ್ ಟೈಮ್ ನೋಡಿದ್ದು ನಿಜವಾಗ್ಲೂ. ಹಂಗೆ ಜನ ತೊಗೊತಾಯಿದ್ರು. ಎಲ್ಲ 40%, ಯಾವುದೇ ಪಿಕ್ ಮಾಡಿ ಎಲ್ಲ 40% ಆಫಲ್ಲಿ ಹಾಕಿದ್ರು. ಸಖತ್ತಾಗಿತ್ತು ಬಟ್ಟೆಗಳು ಮಾತ್ರ. ನನಗೂ ತಗೋ ತಗೋ ಅಂದರು. ನಾನು ಲಾಸ್ಟ್ ಮಿನಿಟ್ ಶಾಪಿಂಗು, ಅಲ್ಲೇನು ಮಾಡೋಕ್ಕಾಗುತ್ತೆ ಹೋಗ್ಬಿಟ್ಟು, ನಾನು ಅದಕ್ಕೆ ಏನೂ ಮಾಡಲೇ ಇಲ್ಲ, ಸುಮ್ಮನೆ ಬಂದ್ಬಿಟ್ಟೆ ಹಂಗೆ.
ನನಗೇನೋ ತೊಗೊಳ್ಬೇಕು ಅಂತಲೂ ಅನ್ನಿಸ್ಲಿಲ್ಲ, because ನಂದೆಲ್ಲ ಶಾಪಿಂಗ್ ಆಗಿತ್ತು ಆಲ್ರೆಡಿ. ನಾನು ರೆಂಟಲ್ಲಿ ತೊಗೊಂಡಿದ್ನಲ್ಲ, ಹಾಗಾಗಿ ನಾನೇನು ತೊಗೊಳಕ್ಕೆ ಹೋಗಿಲ್ಲ. ನೋಡಿ, ನಮ್ಮನೆ ಕ್ರ್ಯಾಬ್ ಮಾಡಿಟ್ಟಿದ್ದೆ, ಮಧ್ಯಾಹ್ನನೇ ಮಾಡಿಬಿಟ್ಟು ಕ್ರ್ಯಾಬ್ ಮಾಡಿಟ್ಟಿದ್ದೆ. ಅಲ್ಲಿಂದ ಫುಲ್ ಸುಸ್ತಾಯಿತು. ಮನೆಗೆ ಹೋಗಿದ ತಕ್ಷಣ ಫುಲ್ ಬ್ಯಾಟಿಂಗ್ ಮಾಡ್ತಾಯಿದ್ದೀನಿ. ಕ್ರ್ಯಾಬ್ ಜೊತೆ ಒಂದು ಕಾರ್ನ್ ಬೇಯಿಸಿ ಮತ್ತು ಈ ಥರ ನಿಂಬೆಹಣ್ಣೆಲ್ಲ ಹಾಕಿದರೆ ಅದೊಂಥರ ಡಿಫ್ರೆಂಟ್ ಫೀಲ್ ಕೊಡುತ್ತೆ, ಸಖತ್ ಚೆನ್ನಾಗಿರುತ್ತೆ. ಮತ್ತು ಪ್ರಾನ್ಸ್ ಕೂಡ ಮಾಡಿದ್ದೆ. ಈ ಕಡೆ ಮುದ್ದೆ ಮತ್ತು ಬೇಳೆ ಸಾರು. ಬೇಳೆ ಸಾರು ಜೊತೆ ಯಾವುದೇ ಥರ ನಾನ್ ವೆಜ್ ಕೂಡ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ. ಇದರ ಫಿಶ್ ಅಥವಾ ಮಟನ್ ಫ್ರೈ, ಚಿಕನ್ ಫ್ರೈ, ಆ ಥರ ಫ್ರೈಗಳು ಯಾವುದೇ ಇದ್ರೂ ಸೂಪರಾಗಿ ಕಾಂಬಿನೇಷನ್ ಇರುತ್ತೆ ಮಾತ್ರ. ಅಷ್ಟೇ ಗಾಯ್ಸ್, ಇವತ್ತು ಊಟ ಮಾಡಿ ಬೆಳಗ್ಗೆ ಮಲ್ಕೊಂಡ್ರೆ ನಾಳೆ ಬೆಳಗ್ಗೆ ಗೊಂಬೆ ಬರ್ತ್ಡೇ ಸ್ಟಾರ್ಟ್ ಆಗುತ್ತೆ. ಹೇಗೆ ಹೇಗೆ ಆಯಿತು ಬರ್ಡೇ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಅಲ್ಲಿವರೆಗೂ ನನ್ನ ಚಾನಲ್ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ಹೊಸ ವೀಡಿಯೋದಲ್ಲಿ ನಾನು ನಿಮಗೆ ನಾಳೆ ಸಿಗ್ತೀನಿ. ಗೊಂಬೆ ಬರ್ಡೇ ವೀಡಿಯೋದಲ್ಲಿ ಹೇಗೆ ರೆಡಿ ಆಗಿದ್ವಿ, ಅವಳು ಹೇಗೆ ರೆಡಿ ಆಗಿದ್ಲು, ನಾವು ಹೇಗೆ ರೆಡಿ ಆದ್ವಿ, ಬರ್ತ್ಡೇ ಆದಮೇಲೆ ಏನಾಯಿತು, ಬರ್ತ್ಡೇ ದಿನ ಏನಾಯಿತು ಅಂತ ಆ ಒಂದು ನೀವು ವ್ಲಾಗಲ್ಲಿ ನೋಡ್ತೀರಾ, ಓಕೆನಾ? ಲಾಂಗ್ ವಿಡಿಯೋ ಆಗಿತ್ತು, ಹಾಗಾಗಿ 30-40 ಮಿನಿಟ್ಸ್ ವೀಡಿಯೋನ ಅಪ್ಲೋಡ್ ಮಾಡೋದು ಭಾರಿ ಕಷ್ಟ, ನಿಮಗೆ ಗೊತ್ತಲ್ಲ. ಹಾಗಾಗಿ ಸ್ಪ್ಲಿಟ್ ಮಾಡಿ ಹಾಕಿದ್ದೀನಿ. ಇದು ಪ್ರಿಪ್ರೇಷನ್ ವ್ಲಾಗ್ ಆಗಿರುತ್ತೆ ಆ್ಯಂಡ್ ಅದು ಎಕ್ಸಾಕ್ಟ್ಲಿ ನಿಮಗೆ ಬರ್ಡೇ ವ್ಲಾಗು ನಾಳೆ ಬರುತ್ತೆ, ಓಕೆನಾ? Until then, take care and bye.